2016-18ರ 2 ವರ್ಷಗಳ ಅವಧಿಯಲ್ಲಿ, ಅಂದರೆ ಸಿದ್ದರಾಮಯ್ಯನವರ ಆಡಳಿತದ ಕೊನೆಯ 2 ವರ್ಷಗಳ ಅವಧಿಯಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಕೋರ್ ಬೆಂಗಳೂರು ಅಂತಂದ್ರೆ ಹಳೆಯ 3 ವಲಯಗಳನ್ನು ಹೊರತುಪಡಿಸಿ ಇನ್ನುಳಿದಂಥ ಹೊಸ 5 ವಲಯಗಳ 9 ವಿಧಾನಸಭಾ ಕ್ಷೇತ್ರಗಳ 68 ವಾರ್ಡ್ಗಳಲ್ಲಿ, ಅಂದರೆ ಮಹದೇವಪುರ ವಲಯ, ಯಲಹಂಕ, ರಾಜರಾಜೇಶ್ವರಿ ನಗರ, ಬೊಮ್ಮನಹಳ್ಳಿ ಮತ್ತು ದಾಸರಹಳ್ಳಿ ವಲಯಗಳ 68 ವಾರ್ಡ್ಗಳ ವ್ಯಾಪ್ತಿಯಲ್ಲಿ 9558 ಬೋರ್ವೆಲ್ಗಳನ್ನು, ಅಂದರೆ ಕೊಳವೆ ಬಾವಿಗಳನ್ನು ಕೊರೆಸಿದೀವಿ ಅಂತ ಹೇಳಿ 521 ಕೋಟಿ 16 ಲಕ್ಷ ರೂಪಾಯಿಯಷ್ಟು ಮೊತ್ತವನ್ನು, ಹಾಗೆ 976 ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು, ಅಂದರೆ RO ಪ್ಲಾಂಟ್ಗಳನ್ನು ನಿರ್ಮಾಣ ಮಾಡಿದ್ದೀವಿ ಅಂತ ಹೇಳಿ 151 ಕೋಟಿ 61 ಲಕ್ಷ ರೂಪಾಯಿ 60 ಲಕ್ಷ ರೂಪಾಯಿಯಷ್ಟು ಹಣವನ್ನು ಇವರು ಡ್ರಾ ಮಾಡಿರ್ತಕ್ಕಂಥ ದಾಖಲೆಗಳು ನಮಗೆ ಸಿಕ್ಕಿದಾಗ ನಾವಿದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು ಅಂತ ನಮ್ಮ ಸ್ನೇಹಿತರ ತಂಡದ ಜೊತೆಗೆ ಈ 5 ವಲಯಗಳ 68 ವಾರ್ಡ್ಗಳ ವ್ಯಾಪ್ತಿಯಲ್ಲಿ ನಮ್ಮ ಸುಮಾರು 161 ಗಂಟೆಗಳ ಕಾಲ ವಿಡಿಯೋ ಚಿತ್ರೀಕರಣ ಮಾಡಿ ದಾಖಲೆಗಳನ್ನು ಪರಿಶೀಲನೆ ಮಾಡಿದಾಗ ನಮಗೆ 1,000ಕ್ಕೂ ಕಡಿಮೆ ಬೋರ್ವೆಲ್ಗಳು ಕೊರೆದಿರ್ತಕ್ಕಂಥ ದಾಖಲೆಗಳು ಕಂಡುಬಂತು. ಹಾಗೆ 976 RO ಪ್ಲಾಂಟ್ಗಳ ಪೈಕಿ ನಮಗೆ 150ಕ್ಕೂ ಕಡಿಮೆ RO ಪ್ಲಾಂಟ್ಗಳು ಇದ್ದಂಥದ್ದು ಕಂಡು ಬಂತು. ಹಾಗಾಗಿ ಇದರಲ್ಲಿ ಸುಮಾರು 750-800 ಕೋಟಿ ರೂಪಾಯಿ ಹೆಚ್ಚು ಹಣ ಲೂಟಿ ಆಗಿರುವಂಥ ವಿಷಯ ದಾಖಲೆಗಳು ಸಹಿತ ನಮಗೆ ಕಂಡು ಬಂದಿದ್ದ ಕಾರಣ ಭ್ರಷ್ಟಾಚಾರ ನಿಗ್ರಹ ದಳದಲ್ಲಿ 2019ರಲ್ಲಿ ನಾನು 343 ಪುಟಗಳ ದಾಖಲೆಗಳ ಸಹಿತ ದೂರನ್ನು ದಾಖಲು ಮಾಡಿದ್ದೆ. ಇದು ಬಹುಕೋಟಿ ಹಗರಣ ಆಗಿದ್ದರಿಂದ ಸಹಜವಾಗಿಯೇ ಅದು ಆಂಟಿ ಕರಪ್ಷನ್ ಬ್ಯೂರೋ ಇಂದ ಅದು ED ಜಾರಿ ನಿರ್ದೇಶನಾಲಯಕ್ಕೆ ಈ ಪ್ರಕರಣ, ಈ ಹಗರಣ ವರ್ಗಾವಣೆ ಆಗಿತ್ತು. 2022ರ ನವೆಂಬರ್ 23ನೇ ತಾರೀಕು ಜಾರಿ ನಿರ್ದೇಶನಾಲಯದಿಂದ ನನಗೆ ಸಮನ್ಸನ್ನ ನೀಡಿದ್ರು. ಆ ಸಮನ್ಸನ್ನ ಆಧರಿಸಿ ಅದು ಮಾರನೇ ದಿನ 25ನೇ ತಾರೀಕು ನಾನು ED ಅಧಿಕಾರಿಗಳ ಮುಂದೆ, ಜಂಟಿ ನಿರ್ದೇಶಕರ ಮುಂದೆ ಹಾಜರಾಗಿ 40 ಪುಟಗಳ ನನ್ನ ಹೇಳಿಕೆಯನ್ನ, ಸ್ಪಷ್ಟೀಕರಣವನ್ನ ಕೊಟ್ಟಿರ್ತೇನೆ. ಮತ್ತೆ ಅದಕ್ಕೆ ಪೂರಕವಾದಂಥ ಎಲ್ಲ ಸಂಪೂರ್ಣ 343 ಪುಟಗಳ ದಾಖಲೆಗಳನ್ನು ನಾನು ಕೊಟ್ಟಿರ್ತೇನೆ. ಅದಾದ ನಂತರ 171 ಈ 2 ವರ್ಷಗಳ ಅವಧಿಯಲ್ಲಿ ಈ ಒಂದು 9 ವಿಧಾನಸಭಾ ಕ್ಷೇತ್ರಗಳ 68 ವಾರ್ಡ್ಗಳಲ್ಲಿ ಕಾರ್ಯನಿರ್ವಹಿಸಿದಂಥ 171 ಅಧಿಕಾರಿಗಳು ಮತ್ತು ಮಾಜಿ ಪಾಲಿಕೆ ಸದಸ್ಯರುಗಳ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಪ್ರಧಾನ ಅಭಿಯಂತರರ ಕಚೇರಿಗೆ ED ಅಧಿಕಾರಿಗಳು ಬಂದು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇರೋದು ಮತ್ತೆ ಅವ್ರನ್ನ ವಿಚಾರಣೆ ಮಾಡ್ತಾ ಇರುವಂಥ ವಿಷಯ ನನಗೆ ಮಾಧ್ಯಮಗಳ ಮೂಲಕ ತಿಳಿದು ಬಂತು. ಹಾಗಾಗಿ ಇದಕ್ಕೆ ನಾನು ಒಟ್ಟಾರೆಯಾಗಿ ಹೇಳುವಂಥದ್ದು ಅಂದ್ರೆ, ಕೊಳವೆ ಬಾವಿಗಳ ಹೆಸರಿನಲ್ಲಿ ನಡೆದಿರ್ತಕ್ಕಂಥ 970 ಕೋಟಿಗಳಷ್ಟು ಹಗರಣ ಏನಿದೆ, ಇದಕ್ಕೆ ತಾರ್ಕಿಕ ಅಂತ್ಯ ದೊರಕಬೇಕು ಅಂತ ಹೇಳಿ ನಾನು ಏನು ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ಹೋರಾಟಕ್ಕೆ ಸಿಕ್ಕಂತ ಮತ್ತೊಂದು ದೊಡ್ಡ ಜಯ ಅಂತ ಇದು ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.